ಹ್ಮ್
ನಮಸ್ತೆ.
ನಮಸ್ತೆಪ್ಪ.
ಇಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಈ ಒಂದು ಕುಟೀರದಲ್ಲಿ ಏನಿರ್ತಕ್ಕಂಥ ನಾದಸ್ವರಗಳಿದಾವಲ್ಲ, ಸೊ ಅದ್ರ ಬಗ್ಗೆ ಮಾಹಿತಿ ಮತ್ತು ಅದ್ರ ಹೆಸರುಗಳನ್ನ ಪರಿಚಯ ಮಾಡ್ಕೊಡ್ತೀರಾ?
ಹೌದು, ಅದು ಬಹಳ ಮುಖ್ಯವಾದ ಮಾತು ಅಪ್ಪ. ಈಗ ಅದ್ರ ಇದ್ರ ಹೆಸರು ನೋಡ್ರಿ, ಈಗ ಇದನ್ನ ಏಕತಾರಿ ಅಂತ ಹೇಳ್ತಾರೆ.
ಹಾಂ, ಏಕತಾರಿ ಅಂದ್ರೆ ಏಕತಾರಿ ಅಂದ್ರೆ
ಏಕತಾರಿ ಆ ಏಕತಾರಿ ಅಂದ್ರೆ ನಮ್ಮ ಆತ್ಮನ, ಕೊಳೆಯಾಗಿರ್ತಕ್ಕಂಥ ಆತ್ಮನ ಶುದ್ಧ ಮಾಡಿ ತಗೊಂಡೋಗಿ ಭಗವಂತನೆಡೆಗೆ ತಗೊಂಡೋಗಿ ಬಿಟ್ಟಾಗ ನಮ್ಮ ಆತ್ಮ, ನಾವು ಆರೋಗ್ಯ ಶುದ್ಧವಾದ ಶುದ್ಧವಾಯ್ತಾರೆ.
ಹ್ಮ್
ನಮ್ಮ ಆ ದುಃಖದಲ್ಲಿರ್ತಕ್ಕಂಥವ್ರು ಆ ಒಳ್ಳೆ ಸುಖ ಶಾಂತಿ ನೆಮ್ಮದಿ ಪಡಿಬೋದು ಇದರಿಂದ, ಶಾಂತಿ ಪಡೀಲಿಕ್ಕೆ.
ಶಾಂತಿ ಪಡೀಲಿರ್ತಕ್ಕಂಥ
ಇಡೀ ಜಗತ್ನಲ್ಲಿ ಎಷ್ಟೇ ಐಶ್ವರ್ಯ ಇದ್ರೆ ಏನ್ ಸುಖ, ಶಾಂತಿ ಇಲ್ಲದ್ಮೇಲೆ ಜೀವನ ಏನಕ್ಕೆ ಬೇಕು ಅನ್ನೋದ್ರಲ್ಲಿ ಇದು ಶಾಂತಿ ಕೊಡ್ತದೆ, ಮನುಷ್ಯನಿಗೆ ಸುಖ ಶಾಂತಿ ಕೊಡುತ್ತೆ.
ಶಾಂತಿ ಇಲ್ಲದ ಜೀವನ ಏನಕ್ಕೆ? ಹ್ಮ್ ಹ್ಮ್ ಅದಕ್ಕೆ ಅದನ್ನ ಏಕದಾರಿ ಅಂತ ಹೇಳ್ತಾರೆ.
ಏಕತಾರಿ ಏಕವಾಗಿ ನಡೆಸ್ತಾನೆ ಪರಮಾತ್ಮ ಜೊತೆಗೆ ಅಂತ ಒಂದು ಅರ್ಥ ಇದೆ.
ಹ್ಮ್ ಹ್ಮ್ ತದನಂತರ ಬೇರೆ ಗುರುಗಳೇ?
ಹಾ, ಅದೇ ಏಕತಾರಿ ಆದ್ಮೇಲೆ ಇದು ಕಿನ್ನೂರಿ ಅಂತ ಹೇಳ್ತೀವಿ ನೋಡ್ರಿ.
ಕಿನ್ನೂರಿ.
ಕಿನ್ನೂರಿ ನುಡಿಸೋಣ ಜಾನಪದಕ್ಕೆ ಮೂಲ ಇದು.
ಹಾ ಹಾ
ಪಾಂಡವರ ಕಾಲದಲ್ಲಿ ಏಕತಾರಿ, ತಂಬೂರಿ, ಕಿನ್ನೂರಿ ಪಾಂಡವರ ಕಾಲದಲ್ಲಿ ಹುಟ್ಟಿದ್ದು ಇದು.
ಹಾ.
ಪಾಂಡವರೇನೆ ಇದನ್ನ ತಯಾರು ಮಾಡಿ ಅವರು ವನವಾಸದಲ್ಲಿದ್ದಾಗ ಅಲ್ಲಿ ಹುಟ್ಟಿ ಬೆಳೆದಿದ್ದು. ಅದು ಮಾಹಿತಿ ತುಂಬಾ ಇದೆ, ಹೇಳ್ತೀನಿ ಬೇಕಾದ್ರೆ.
ಹ್ಮ್.
ಇದು ಕಿನ್ನೂರಿ ಅಂತ ಹೇಳ್ತಾರೆ. ಕಿನ್ನೂರಿ ನುಡಿಸೋಣ ಎಲ್ಲೋ ಜೋಗಪ್ಪ ನೀನು ಅರಮನೆ ಅಂತ ಒಂದು ಜೋಗ್ರ ಹಾಡ್ತಕ್ಕಂಥದ್ದು. ಇಲ್ಲಿ ಆ ಅರ್ಜುನ ಜೋಗಿ ಹಾಡಿರ್ತಕ್ಕಂಥ ಒಂದು ಹಾಡು, ಆ ಒಂದು ಮೂಲ ಪದ ಅಲ್ಲಿ ಕಿನ್ನೂರಿ.
ಹಾ. ಅದು ಮೂಲ ಪದ ಬರುತ್ತೆ. ತದನಂತರ ತದನಂತರ ಗುರುಗಳೇ?
ಕಿನ್ನೂರಿ. ತನ್ನಂತರ ಆ ನೋಡಪ್ಪ, ಇದು ಇದು ತೆಂಗಿನಕಾಯಿ ಪಿಟೀಲು ಅಂತ ಹೇಳ್ತಾರೆ. ಇದು ತೆಂಗಿನಕಾಯಿ ಪಿಟೀಲು.
ತೆಂಗಿನಕಾಯಿ ಪಿಟೀಲು. ಅದು ತುಂಬಾ ನಾದಸ್ವರ ಚೆನ್ನಾಗಿ ಬರುತ್ತಲ್ಲ ಗುರುಗಳೇ?
ಏ ಒಳ್ಳೆ ಒಳ್ಳೆ ನಾದ ನೋಡ್ರಿ. ಈ ತರ ನಾದ ಸಾರ ತುಂಬಾ ತುಂಬಾ ಎಲ್ಲಾ ಕಡೆನೂ ಇದೆ.
ಹಾ, ಅದೇ ನುಡಿಸ್ಬೋದಾ?
ಆ ನುಡ್ಸ್ಬೋದು, ಆ ನುಡ್ಸ್ಬೋದೇನೋ ಇದಿಲ್ಲ. ಕಿನ್ನು ಅದು ತೆಂಗಿನಕಾಯಿ ಪಿಟೀಲು ಅಂತ ಅದ್ಭುತ ಆಗಿರ್ತದೆ, ನುಡ್ಸ್ಬೋದು.
ತುಂಬಾ ಅದ್ಭುತ, ಅದು ತುಂಬಾ ಅದ್ಭುತವಾಗಿರುತ್ತೆ ಗುರುಗಳೇ.
ಆ ಕೆಲವರೆಲ್ಲ ನುಡ್ಸ್ಬೋದು. ಕಾಣದಂತೆ ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರಿಕೊಂಡನೋ. ಸ್ವಲ್ಪ ಹಂಟಾಕೊಂಡು ನುಡ್ಸಿದ್ರೆ ಒಳ್ಳೆ ನಾದ ಬರ್ತದೆ.
ಹ್ಮ್ ಹ್ಮ್
ಆ ಇಂತಹ ಒಂದು ಪುನೀತ್ ರಾಜ್ಕುಮಾರ್ ಹಾಡುಗಳು ತುಂಬಾ ಎಂತೆಂಥ ಹಾಡುಗಳಾದ್ರೂ ನುಡ್ಸ್ಬೋದು, ನುಡ್ಸೋರು ಇದಾರೆ.
ಹ್ಮ್ ಹ್ಮ್
ಇಂಥವು ತಯಾರು ಮಾಡೋರು ಇಲ್ಲ ಅಂದ್ರೆ ಆ ನುಡ್ಸಕ್ಕಾಗಲ್ಲ.
ಹ್ಮ್ ಹೌದೌದು
ತಯಾರು ತಯಾರ ಅನ್ನ ಬೆಳೆದ್ರೆ ತಾನೇ ತಿನ್ನಕ್ಕಾಗೋದು.
ಹೌದು. ಅಯ್ಯೋ,
ಹೀಗಾಗಿ ಇದಕ್ಕೆ ತೆಂಗಿನಕಾಯಿ ಪಿಟೀಲು ಅಂತ ಹೇಳ್ತಾರಪ್ಪ. ಹ್ಮ್ ಆಮೇಲೆ ನೋಡ್ರಿ, ಇದು ಕಂಚಿ ಅಂತ ಹೇಳ್ತಾರೆ ಇದನ್ನ.
ಕಂಚಿ,
ಇದನ್ನ ಚರ್ಮ ಕಟ್ಟಿ, ಆ ಆಡಿನ ಚರ್ಮ, ಇದು ಕಂಚಿ, ಕಂಚಿ ಮೇಕೆ ಚರ್ಮ, ಮೇಕೆ ಚರ್ಮ.
ಹಾ ಹಾ ಮೇಕೆ ಚ ಮೇಕೆ ಚರ್ಮ. ಹಾ.
ಇದು ದಮ್ಡಿ ಸರ್, ದಮ್ಡಿ.
ಹ್ಮ್
ಇದು ದಮ್ಡಿ ನೋಡ್ರಿ. ಇದು ಆ ದಮ್ಡಿಲಿ ಒಳ್ಳೊಳ್ಳೆ ಜಾನಪದ. ಇದು ಕಂಸಾಳೆ ಪದಕ್ಕಾಗುತ್ತೆ. ಇದು ಬುಡುಬುಡಿಕೆ, ಆ ಬುಡ್ಬುಡಿಕೆ ಆಗಿನ ಕಾಲದಲ್ಲಿ ಇದನ್ನ ತಯಾರು ಮಾಡ್ಬೋದು, ಇದನ್ನ ತಯಾರು ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್
ಬುಡ್ಬುಡಿಕೆ ಬುಡ್ಬುಡಿಕೆ ಆಗಿನ ಕಾಲದಲ್ಲಿ ಮರಿ ಎಲ್ಲ ಮರೆ ಆಗ್ಬಿಟ್ಟವೆ ಇವಾಗ. ಬುಡ್ಬುಡಿಕೆಗಳು ಅಲ್ಲೆಲ್ಲೂ ಕಾಣ್ತಾ ಇಲ್ಲ.
ಹ್ಮ್ ಓಕೆ, ಇದನ್ನೆಲ್ಲ ನೀವೇ ತಯಾರು ಮಾಡ್ತೀರಾ?
ಈ ತರ ಎಲ್ಲ ತಯಾರು ಮಾಡ್ತೀವಿ.
ತದನಂತರ ಅದ್ರ ಪಕ್ಕದಲ್ಲಿ ಇರೋದು
ಇದ್ರ ಪಕ್ಕದಲ್ಲಿ ಗುಮ್ಟೆ ಅಂತ, ಇದು ಕಂಚಿ ಗುಮ್ಟೆ, ಇದೆಲ್ಲ ತಯಾರು ಮಾಡ್ತೀನಿ ಚರ್ಮ ಕಟ್ಟಿ.
ಹ್ಮ್
ಆ ಇದು ನೋಡ್ರಿ, ಇದು ಆ ಇದು ಪುಂಗಿ.
ಹೊಂಗಿ.
ಆ, ಅಂದ್ರೆ ಈ ನಾಗರಾವು ಆ ಕಾಲದಲ್ಲಿ ನಾಗರ ಜಾನಪದಕ್ಕೆ ಮೂಲ ಇದು. ಆ, ಪುಂಗಿ ಪುಂಗಿ ಬಾರಿಸ್ಕೊಂಡು ನಾಗರಾವು ಆಡೋದು, ಹಿಡಿಯೋದು ಇದೆಲ್ಲ ಮಾಡ್ತಿದ್ರು ಅವಾಗ.
ಓಕೆ, ಅದನ್ನ ಚಿಕ್ಕ ಹುಡುಗರೆಲ್ಲ ನಾವು ಕೇಳಿದ್ವಿ, ಅದು ನೋಡಿದ್ವಿ.
ಇದೆಲ್ಲ ಮರೆಯಾಗಿರೋ ವಾದ್ಯಗಳು ಇವೆಲ್ಲ ಚಿಕ್ಕ ಹುಡುಗರಲ್ಲಿ.
ಹಾ ಹಾ
ಇದು ಲಾಟಿನ ಹಿಂದೆ ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ಸಿಮೆಣ್ಣೆ ಲಾಟಿಂಗ್ ಅಂತ ಇದರಲ್ಲಿ ಓದಿರೋದು ಬೆಳೆದಿರೋ ಡಾಕ್ಟರ್ ಅಂಬೇಡ್ಕರ್ ಆಗ್ಲಿ, ಯಾರೇ ಮಹಾತ್ಮ ಗಾಂಧಿ ಆಗ್ಲಿ, ಬೆಳೆದಿದ್ರು.
ಹೌದು, ನಾವೆಲ್ಲ ತುಂಬಾ ನಾವು ನಾವು ಕೂಡ ಬಳಸಿದೀವಿ ಅದನ್ನು.
ಹಿಂದಿನ ಕಾಲದಲ್ಲಿ ಸಾವಿರಾರು ವರ್ಷಗಳು ಲಾಟಿಂಗ್ ಬಂದಿದ್ದು ಇರ್ಲಿ ಅಂತ ಮಡಗಿದ್ದೀನಿ ಅದನ್ನ, ಆಯ್ತಾ. ಆ ಈಗ ಇದಾಯ್ತು. ಇದು ಮರದ ಚಿಟಿಕೆ ನೋಡ್ರಿ. ಈ ಮರದ ಚಿಟಿಕೆ ಆ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಈ ಮರದಲ್ಲಿ ಚಿಟಿಕೆ ಇತ್ತು. ಈ ಚಿಟಿಕೆ ಚಿಟಿಕೆ ಮರ ಮರದಲ್ಲಿ ಚಿಟಿಕೆ ಅಂತ ಬಹಳ ಚೆನ್ನಾಗಿ ಈಗಲೂ ತುಂಬಾ ಚೆನ್ನಾಗಿದೆ. ಈ ತರ ಇಟ್ಕೊಂಡು ಚಿಟಿಕೆ ತಾಳ ತಕ್ಕಂತೆ ಆದಿ ತಾಳ, ಆ ಆದಿ ತಾಳ, ಏಕತಾಳ ಅಂತ ಚಿಟಿಕೆ ಮಾಡ್ತೀವಿ.
ತೊಂದರೆ. ಹ್ಮ್
ಆಮೇಲೆ ಇದು ದಮ್ಡಿ, ಇದು ಕಂಜರ ದಮ್ಡಿ ಅಂತ
ಹ್ಮ್ ತುಂಬಾ ಕೊಳಲು
ನೋಡಿ. ಇದು ಕೊಳಲು, ಇದು ಕೊಳಲು. ಈ ಬಿದಿರಲ್ಲಿ ಎಂತ ಬಿದಿರು ನಾನಾರಿಗೆಲ್ಲದವಳು ಅಂತ ಯಾವುದು ವಾದ್ಯಗಳಾಗಲ್ಲ ಬಿದಿರಲ್ಲಿ, ಎಲ್ಲಕ್ಕೂ ಬಿದಿರು.
ಎಲ್ಲ ರೀತಿಲೂ
ಬಿದಿರು ಇಡೀ ಜಗತ್ತಿಗೆ ತಾಯಿ, ವೃಕ್ಷದ ತಾಯಿ.
ಹುಟ್ಟದಾಗ್ಲಿಂದನೂ ಸಾಯೋವರೆಗೂ ಬಿದಿರು ಬೇಕೇ ಬೇಕು.
ಆ ಬಿದಿರಿಂದ ಮಾನವನಿಗೆ ಇಡೀ ಜಗತ್ತಿಗೆ ಎಷ್ಟೋ ಜನ್ಮ ಅಂತಲೇ ಬಿದಿರಲ್ಲಿದೆ.
ಜನ್ಮ ಅಂತ್ಯ ಎರಡೂ ಕೂಡ. ಹ್ಮ್ ಹ್ಮ್
ಬಿದಿರು ನೀನ್ಯಾರಿಗೆಲ್ಲದವಳಮ್ಮ, ಹುಟ್ಟು ಸಾವು ಬೆಳೆದು ಮಕ್ಕಳು ಎಲ್ಲದರಲ್ಲೂ ಬಿದಿರಲ್ಲಿ ಆನಂದವಾದ ಹಾಡಾಡ್ತೀವಿ ಅದ್ರೊಳಗೆ.
ಹೌದು, ಪ್ರತಿಯೊಂದು ಇದಕ್ಕೂ ಬೇಕು.
ಬಿದಿರು ನಾನಾರಿಗೆಲ್ಲದವಳು. ಆ ಹೀಗಾಗಿ ಇಲ್ಲಿಂದ ಇದು ಚೌಟಿಕೆ ಅಣ್ಣ, ಚೌಟಿಕೆ ಉತ್ತರ ಕರ್ನಾಟಕ ತುಂಬಾ ಇದೆ.
ಹೌದು, ಎಲ್ಲಮ್ಮ.
ಆ ಎಲ್ಲಮ್ಮ ಹಾಡು ಹಾಡೋದು, ಹರಿಕತೆ ಮಾಡೋದು ಬಹಳ ಬಾರಿ ಬಾರಿ ಚೌಟಿಕೆ ಇವತ್ತು ತಯಾರು ಮಾಡ್ತೀರಿ.
ಹ್ಮ್ ಹ್ಮ್
ಕೇವಲ ದಡ ಇದು ತಗಡಿಂದು ಡಬ್ಬದಲ್ಲಿ ಒಂದು ನಾದ ಕಟ್ಟಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹಾ. ಹ್ಮ್ ಎಷ್ಟು ಅದ್ಭುತವಾಗಿ ಬರುತ್ತೆ. ಹೌದು ಹೌದು ಹೌದು, ಅದು ವೇಸ್ಟ್ ಅಂತ ನಾವು ಅದನ್ನ ಬಿಸಾಕ್ತೇವೆ, ಆದ್ರೆ ಅದನ್ನ ನೀವು ತೆಗೆದು ಒಂದು ಶ್ರುತಿಯಾಗಿ ಕನ್ ಶ್ರುತಿ ಮಾಡಿ ಕೊಡ್ತೀರಾ.
ಕಸನ ರಸ ಮಾಡ್ ವೇಸ್ಟ್ ಅಂತ ತಿಪ್ಪೆ ಬಿಸಿ ಹಾಕ್ಬಿಡ್ತೀವಿ. ಶ್ರುತಿ ಮಾಡಿ ಆ ನಾದ ಕೊಟ್ಟಿ ಕೊಟ್ಟಾಗ ಅದ್ರಾಗ ಆನಂದನೇ ಆನಂದ ಜನಗಳಿಗೆ, ಆನಂದನೇ.
ಹಾ, ಹೌದೌದು. ತದನಂತರ
ನಂತರ ಇಲ್ಲಿ ನೋಡ್ರಿ, ಇದೊಂದು ಹಾ ಆ ಇದು ಈ ತಂಬೂರಿ ಅಂತ ಹೇಳ್ತಾರೆ ನೋಡ್ರಿ.
ಇದು ಬೇರೆ ರೀತಿ ಇದೆ. ಹಾ.
ತಂಬೂರಿ ಅಂದ್ರೆ ನಾಲ್ಕು ತಂತಿ,
ಹ್ಮ್
ತಂಬೂರಿ ಅಂದ್ರೆ ನಾಲ್ಕು ತಂತಿ, ಏಕತಾರಿ ಅಂದ್ರೆ ಒಂದ್ ತಂತಿ.
ಒಂದ್ ತಂತಿ.
ಈ ತಂಬೂರಿ ಒಳಗೆ ಇದು ಅಲ್ಲಿಗೆ ಒಳಗೆ ಮಳವಳ್ಳಿ ಮಾದೇಸ್ವಾಮಿ ಗ್ಯಾಂಗು ಅವರೆಲ್ಲ ಕಲಾವಿದರುಗಳೆಲ್ಲ ಅಲ್ಲಿಗೆಗಳೆಲ್ಲ ಮಾಡಿ ಮೂವತ್ ಸಾವಿರ ಇಪ್ಪತ್ ಸಾವಿರ ನಲ್ವತ್ ಸಾವಿರ ಮಾಡ್ತಾರೆ.
ಹ್ಮ್ ಹ್ಮ್
ಕೇವಲ ಇದು ಮೂಲವಾದ್ಯ ಮೊದ್ಲಿದ್ದಿತ್ತು ನೋಡ್ರಿ.
ಹಾ. ಹ್ಮ್
ಮೊದ್ಲಿದ್ದು ಮೂಲ ತಳಾದಿಯಲ್ಲಿ ಇದ್ದಿತ್ತು, ಮೂಲ ಮೂಲ ಬೇರಿದು ತಂಬೂರಿ.
ಮೂಲ ವಾದ್ಯ. ಹ್ಮ್ ಹ್ಮ್
ನಾಲ್ಕು ವಾದ್ಯಗಳು ಸುತಿ ಇಟ್ಕೊಂಡು ಹಾಡ್ತಾರೆ, ಸುತಿ ಇಟ್ಕೊಂಡು ಕಂಸಾಳೆ ಪದಕ್ಕೂ ಹಾಕೊಂತಾರೆ ಗಗ್ರದಲ್ಲಿ.
ಹ್ಮ್ ಹಾ ಹಾ
ಇದು ತಂಬೂರಿ ಅಂತ ಒಳ್ಳೊಳ್ಳೆ ಹರಿಕತೆಗಳು ಮಾಡಿ ಇಡೀ ನಮ್ಮ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಆ ಪ್ರಮೀಣರಾಗಿದ್ದಾರೆ ಕಲಾವಿದರುಗಳು.
ಸೊ ನಂತರ
ನಂತರ ಇದೆಲ್ಲ ಏಕತಾರಿ. ಆಮೇಲೆ ಇದೊಂದು ವಿಶೇಷವಾಗಿ ನೋಡ್ರಿ, ಇದು ಆ ಚರ್ಮದ ಚರ್ಮ ಕಟ್ಟಿ ಏಕತಾರಿ ಅಂತ ಇದ್ರಾಗೆ ಮಾಡ್ತೀವಿ.
ಹಾ
ಒಳ್ಳೆ ನಾದ, ಚರ್ಮದ ಆಡಿನ ಚರ್ಮ ಚೆನ್ನಾಗಿ ಬರುತ್ತೆ.
ಹ್ಮ್ ಚೆನ್ನಾಗಿ ಬರ್ತಾ ಇದೆ ನಾದ. ಹಾ ಹಾ
ಓ ಬರುತ್ತೆ ಚೌಡಿಕೆ. ಇದು ತಮಟೆ ನೋಡ್ರಿ, ಆ ತಮಟೆಗಳನ್ನು ಮಾಡ್ತೀನಿ.
ಸೊ ಅದು ಕೂಡ ನೀವು ತಯಾರು ಮಾಡ್ತೀರಾ? ಹಾ ಹಾ
ತಮಟೆ ಈಗ ಮರಿಯಾಗಿರೋ ತಮಟೆ ಅವಕ್ಕೆ ಅಲ್ಲೆಲ್ಲ ಮಾಡ್ಬೋದು. ಇವಾಗೆಲ್ಲ ಪ್ಲಾಸ್ಟಿಕ್ ನಾವ್ ಬಂದ್ಬಿಟ್ಟು ಮೂಲ ಮೂಲ ವಾದ್ಯಗಳು ತಮಟೆ ತಮಟೆ ಇವೆಲ್ಲ ರಮ್ದೋಳೆಲ್ಲ ನೋಡ್ರಿ, ಈ ಚರ್ಮ ಆಡಿನ ಚರ್ಮಗಳು ತಮಟೆಗಳು ಹಾಕೊಂಡು ಆ ಹಿಂಗಾಗಿ ನೋಡ್ರಿ.
ಪ್ಲಾಸ್ಟಿಕ್ ಅಂದ್ರೆ ಮೂಲತಃವಾಗಿ ಇವು ಮೂಲವಂತ ವಾದ್ಯಗಳಂದ್ರೆ ಇವು. ಹ್ಮ್ ಹ್ಮ್ ತದನಂತರ ಇದೇನಂತ ಗೊತ್ತಾಗಿಲ್ಲ.
ಆ ಇದು ಸ್ತುತಿ ಪೆಟ್ಟಿ ಆಗಿನ ಕಾಲದಲ್ಲಿ ಇದ್ದಿತ್ತು. ಅವಾಗೆಲ್ಲ ನಾನು ನಾಟಕದ ಮೇಷ್ಟ್ರ ಅದೇ. ಈಗ ಸ್ತುತಿ ಪೆಟ್ಟಿ ಆ ತವ್ರ ಮನೆಯಲ್ಲಿ ತವರು ಹಾಡುಗಳು, ಆ ಜಾನಪದ ತವರು ಹಾಡುಗಳೆಲ್ಲ ಆಡ್ಕೊಂಡು ಮನೆ ಮನೆ ಬಿಚ್ಚಿಕ್ ಬರೋರು.
ಹ್ಮ್ ಹ್ಮ್
ಈಗ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ.
ಹ್ಮ್.
ಈ ರೀತಿಯಾಗಿ ಆ ವಯಸ್ಸಾಗಿರೋರು ಎಲ್ರೂನು ಮನೆ ಮನೆಗೆ ಭಿಕ್ಷೆ ಬರೋರು, ಭಿಕ್ಷೆಗೆ ಬರೋರು.
ಅವಾಗ ಮನೆ ಮನೆಗೂ ಬರ್ತಾ ಇದ್ರು.
ಬಹಳ ಆನಂದ ಆಯ್ತು.
ಇವಾಗ ಅದು ತುಂಬಾ ಮರೆಯಾಗಿದೆ ಮರೆಯಾಗಿದೆ.
ಇವತ್ತು ಮರೆ ಆಗಿದೆ. ಇದೆಲ್ಲ ನೋಡ್ದೆ ಕಣ್ಣಂಗ್ ನೀರ್ ಬರ್ತದೆ ಜನಗಳಿಗೆ, ಇಂಥವೆಲ್ಲ ಮರೆ ಆಯ್ತಲ್ಲ.
ಹೌದೌದು, ಇದನ್ನು ಕೂಡ ನೀವು ತಯಾರು ಮಾಡ್ತೀರಾ?
ಇದು ತಯಾರು ಮಾಡ್ತೀವಿ ಇಲ್ಲೇ ನಮ್ಮ ಇದ್ರಲ್ಲಿ.
ಹ್ಮ್ ಅದು ಏನಂತ ಗೊತ್ತಾಗಿಲ್ಲ ಗುರುಗಳೇ.
ಇದು ತುತಿ ಪೆಟ್ಟಿ ಅಂತ, ತುತಿ ಪೆಟ್ಟಿ.
ಅದು ಅದು ಅದು
ಇದು ಆ ಇದು ಆ ಚೌಡಿಕೆ ಅಂತ.
ಹ್ಮ್
ಇದ್ರ ಒಂದ್ ಕೇವಲ ಒಂದ್ ಡಬ್ಬದಲ್ಲಿ, ಎಣ್ಣೆ ಡಬ್ಬದಲ್ಲಿ ಇದೊಂದು ಮಾಡಕ್ಕೆ ಚೌ ಚೌಡಿಕೆ. ಇದು ಗುಮ್ಮ ಚೌಡಿಕೆ ಅಂತ ಇದ್ರಲ್ಲಿ ನಾನು ಮಾಡ್ಕೊಡ್ತೀನಿ.
ಹ್ಮ್
ಇದು ತಂತಿ ಹಾಕಿ ಚೌಡಿಕೆ ಮಾಡಿ ರೆಡಿ ಮಾಡ್ಬೇಕು, ಮಾಡಕ್ಕೆ ಇಟ್ಟಿದ್ದೀನಿ.
ಹಾ.
ಈ ತರ ಎಲ್ಲ. ಆಮೇಲೆ ಇದ್ರೊಳಗೆ ಗುಮ್ಟೆನೂ ಹವೆ ಇದ್ರಲ್ಲಿ ಒಂದಿಲ್ಲ.